Friends, welcome back to Kalavathi Kumar's kitchen. ಇವಾಗ ಸಿಂಪಲಾಗಿ ಈಸಿಯಾಗಿ ಒಂದು ಪೆಪ್ಪರ್ ಚಿಕನ್ ಮಾಡ್ತಾಯಿದ್ದೀನಿ. ವಿಂಟರ್ ಆಗಿರೋದ್ರಿಂದ ಆದಷ್ಟು ಸ್ವಲ್ಪ ನಾವು ಮೆಣಸು, ಸ್ವಲ್ಪ ಜೀರಿಗೆ ಅವೆಲ್ಲ ಸ್ವಲ್ಪ ಚೆನ್ನಾಗಿ ನಾವು ಬಳಸೋದ್ರಿಂದ ನಮಗೆ ಹೆಲ್ತ್ ದೃಷ್ಟಿಯಿಂದ ತುಂಬ ಒಳ್ಳೆಯದು. ಅದರಿಂದ ನಾನು ಸುಮಾರು ಒಂದು 300 into 400 ಗ್ರಾಮ ಒಳಗಡೆ ಸ್ವಲ್ಪ ಚಿಕನ್ನು ನಾನು ಸ್ಕಿನ್ ಔಟ್ ಚಿಕನ್ ತೊಗೊಂಡಿದ್ದೀನಿ. ಮತ್ತು ಒಂದು ಸ್ಪೂನ್ ಆಗೋಷ್ಟು ನಮಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಬೇಕಾಗುತ್ತೆ, ಒಂದೆರಡು ಕರಿಬೇವು ಕಡ್ಡಿ ಬೇಕಾಗುತ್ತೆ, ದೊಡ್ಡ ಸೈಜ್ ಈರುಳ್ಳಿ ತೊಗೊಂಡಿದ್ದೀನಿ, ಒಂದು ಸ್ವಲ್ಪ ನಿಂಬೆ ರಸ ಬೇಕಾಗುತ್ತೆ. ನಮಗೆ ಖಾರಕ್ಕೆ ಇದು ನಾವು ಪೌಡ್ರ್ ಮಾಡ್ಕೊಳಕ್ಕೆ ಸುಮಾರು ಒಂದು 2 ಸ್ಪೂನ್ ಆಗೋಷ್ಟು ಕಾಳು ಮೆಣಸು ತೊಗೊಂಡಿದ್ದೀನಿ, 1 ಸ್ಪೂನ್ ಜೀರಿಗೆ, ಒಂದು ಅರ್ಧ ಸ್ಪೂನ್ ಆಗೋ ಸೋಂಪು ತೊಗೊಂಡಿದ್ದೀನಿ. ನಾವು ಇಷ್ಟನ್ನು ಸ್ವಲ್ಪ ಬಿಸಿ ಮಾಡಿ ನಾವು ಪೌಡ್ರ್ ಮಾಡ್ಕೊಬೇಕಾಗುತ್ತೆ. ಹೀಗೆ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಒಂದು ಬಾಣಲಿಗೆ ನಾವು ಸ್ವಲ್ಪ ಕಾಳು ಮೆಣಸನ್ನ ಸ್ವಲ್ಪ ನಾವು ಬಿಸಿ ಮಾಡ್ಕೊಬೇಕಾಗುತ್ತೆ. ಇಲ್ಲ ನೀವು ಬೇಕಾದ್ರೆ ಬಿಸಿಲಲ್ಲೇ ಇಡ್ಬೋದು, ಇಲ್ಲಾಂದರೆ ಸ್ವಲ್ಪ ನೀವು ಬಿಸಿ ಮಾಡ್ಕೊಂಡಷ್ಟು ಸ್ವಲ್ಪ ತುಂಬಾ ನಾವೇನು ಬಿಸಿ ಹುರಿಯೋದೇನು ಬೇಕಾಗಲ್ಲ. ಸ್ವಲ್ಪ ಬಿಸಿ ಮಾಡಿದ್ರೆ ಅದು ಅರೋಮ ತುಂಬ ಚೆನ್ನಾಗಿರುತ್ತೆ. ಮತ್ತು ಜೀರಿಗೆ 1 ಸ್ಪೂನ್ ಸೇರಿಸ್ತಾ ಇದ್ದೀನಿ ನಾನು. ಅದನ್ನು ಅಷ್ಟೇ ಸ್ವಲ್ಪ ನಾವು ಬಿಸಿ ಮಾಡಿಕೊಂಡು ಮಿಕ್ಸಿಗೆ ಹಾಕೊಂಡು ನಾವು ಪೌಡ್ರ್ ಮಾಡ್ಕೊಬೇಕಾಗತ್ತೆ. ಯಾಕಂದರೆ ಈಗೆಲ್ಲ ಜಾಸ್ತಿ ವಿಂಟರ್ ಆಗಿರೋದ್ರಿಂದ ಸ್ವಲ್ಪ ಗಂಟಲು ನೋವುಗಳು ಅದು ಇದು ಸ್ವಲ್ಪ ಬರ್ತಾ ಇರುತ್ತೆ. ಅದರಿಂದ ಆದಷ್ಟು ಸ್ವಲ್ಪ ಮೆಣಸು, ಜೀರಿಗೆ, ನಾವು ಸೋಂಪು ಅದೆಲ್ಲ ಬಳಸೋದ್ರಿಂದ ಡೈಜೆಷನ್ಗೆ ಸ್ವಲ್ಪ ಮತ್ತು ಹೆಲ್ತ್ ದೃಷ್ಟಿಯಿಂದನೂ ತುಂಬ ಒಳ್ಳೆಯದು. ಸ್ವಲ್ಪ ನಾವು ಬಿಸಿ ಮಾಡಿಕೊಂಡ್ರೆ ನಮಗೆ ಸಾಕಾಗುತ್ತೆ. ಸೋಂಪು ಒಂದು ಅರ್ಧ ಸ್ಪೂನು. ಸೈಡ್ ಡಿಶ್ ಆಗಿ ನೀವು ಮಾಡ್ಕೊಬೋದು, ರಸಮ್ಮು ಅಥವಾ ಬೇಳೆ ಸಾರು ಜೊತೆ ನೀವು ಈ ಥರ ಚಿಕನ್ನು ಒಂದು ಸೈಡ್ ಡಿಶ್ ಆಗಿ ಡ್ರೈ ಆಗಿ ಮಾಡ್ಕೊಬೋದು ನೀವು. ಇದು ನಾವು ಇಷ್ಟು ಸ್ವಲ್ಪ ಬಿಸಿ ಮಾಡಿಕೊಂಡ್ರೆ ಸ್ವಲ್ಪ ನಾವು ಮುಟ್ಟಂಗೆ ಬಿಸಿ ಆದರೆ ಸಾಕು. ಇದನ್ನು ಸ್ವಲ್ಪ ಆರಿದ್ಮೇಲೆ ನಾವು ಮಿಕ್ಸಿಗೆ ಹಾಕ್ಕೊಂಡು ಪೌಡ್ರ್ ಮಾಡ್ಕೊಬೇಕಾಗುತ್ತೆ. ಜೀರಿಗೆ ಮತ್ತು ಸೋಂಪನ್ನ ನಾನು ಹುರಿದು ಸ್ವಲ್ಪ ತಣ್ಣಗಾಗಿ ಇಟ್ಕೊಂಡಿದ್ದೀನಿ. ಅಷ್ಟರಲ್ಲಿ ನಾವು ಸ್ವಲ್ಪ ಚಿಕನ್ನು ಫ್ರೈ ಮಾಡ್ಕೊಳ್ಳೋಣ. ಒಂದು 2ರಿಂದ 3 ಸ್ಪೂನ್ ಆಗೋಷ್ಟು ನಾನು ಆಯಿಲ್ ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಈರುಳ್ಳಿ ಬೇಯೋದಕ್ಕೆ ಸ್ವಲ್ಪ ಆಯಿಲು 2ರಿಂದ 3 ಟೇಬಲ್ ಸ್ಪೂನ್ ಆಗುತ್ತೆ. ಇವಾಗ ಇದಕ್ಕೆ ನಾನು ಈರುಳ್ಳಿ ಸೇರಿಸ್ತಾ ಇದ್ದೀನಿ. ದೊಡ್ಡ ಸೈಜ್ ಒಂದು ಈರುಳ್ಳಿ ತೊಗೊಂಡಿದ್ದೀನಿ. ತುಂಬ ಈರುಳ್ಳಿ ಹಾಕಿದ್ರೆ ಸ್ವೀಟ್ ಬಂದ್ಬಿಡುತ್ತೆ. ಇವಾಗ ಇದಕ್ಕೆ ನಾನು ಸ್ವಲ್ಪ ಈರುಳ್ಳಿ ಬೇಯೋದಕ್ಕೆ ಉಪ್ಪು ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಒಂದು 1/4 ಟೀ ಸ್ಪೂನ್ ಆಗೋಷ್ಟು ಉಪ್ಪು ಮತ್ತು ಸ್ವಲ್ಪ ಅರಿಶಿನ, ಒಂದು 1/4 ಟೀ ಸ್ಪೂನ್ ಆಗೋಷ್ಟು ಅರಿಶಿನ ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಕರಿಬೇವನ್ನು ನೋಡಿ 2 ಕಡ್ಡಿ ಹಿಂಗೆ ಈ ಥರ ಸ್ವಲ್ಪ ಕ್ರಷ್ ಮಾಡಿ ಹಾಕೋದ್ರಿಂದ ಅದು ಆರಾಮ ಚೆನ್ನಾಗಿರುತ್ತೆ ನೋಡಿ ಈ ಥರ. ಸ್ವಲ್ಪ ಈರುಳ್ಳಿ ಸ್ವಲ್ಪ ನಾವು ಅದು ಈರುಳ್ಳಿ ಸ್ವಲ್ಪ ರಾಸ್ಮೇಲೆ ಹೋಗ್ಬೇಕಾಗುತ್ತೆ. ಮತ್ತು ನಾವು ಸ್ವಲ್ಪ ಫ್ರೈ ಚೆನ್ನಾಗಿ ಮಾಡ್ಕೊಳ್ಳೋಣ. ಈರುಳ್ಳಿ ಚೆನ್ನಾಗಿ ಫ್ರೈ ಮಾಡಿದಷ್ಟು ನಮಗೆ ಟೇಸ್ಟು.
ಮತ್ತು ಜೀರಿಗೆ ಮತ್ತು ಸೋಂಪು ತಣ್ಣಗಾಗಿದೆ. ಇವಾಗ ಇದು ನಾವು ಮಿಕ್ಸಿ ಜಾರು ಸ್ವಲ್ಪ ಡ್ರೈ ಆಗಿರಬೇಕು, ಒದ್ದೆ ಇರಬಾರ್ದು. ಸ್ವಲ್ಪ ನಾವು ಪೌಡ್ರ್ ಮಾಡ್ಕೊಬೇಕಾಗುತ್ತೆ. ಆದಷ್ಟು ನಾವು ಫ್ರೆಶ್ ಆಗಿ ಪೌಡ್ರ್ ಮಾಡ್ಕೊಂಡಷ್ಟು ನಮಗೆ ರುಚಿ ಮತ್ತು ಅರೋಮ. ಪೌಡರ್ ಆಗಿದೆ. ಇಷ್ಟಾದರೆ ನಮಗೆ ನೋಡಿ ಸಾಕಾಗುತ್ತೆ. ಈ ಥರ ತುಂಬ ನುಣ್ಣಗೂ ಬೇಡ, ತುಂಬ ತರಿ ತರಿ ಅಂತ ಮೀಡಿಯಮ್ ಆಗಿದ್ರೆ ಸಾಕು. ನಾನು ಸ್ವಲ್ಪ ಮಾಡಿ ಪೌಡ್ರ್ ತೋರಿಸ್ತಾ ಇದ್ದೀನಿ. ಆದಷ್ಟು ಫ್ರೆಶ್ ಆಗಿ ಮಾಡಿಟ್ಕೊಳೋದು ಒಳ್ಳೆಯದು. ಇವಾಗ ನಾನು ಒಂದು ತಟ್ಟೆ ಮುಚ್ಚಿ ಸ್ವಲ್ಪ ಈರುಳ್ಳಿ ಫ್ರೈ ಆಗಿದೆ. ಇವಾಗ ಇದಕ್ಕೆ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸೇರಿಸ್ತಾ ಇದ್ದೀನಿ. ನೀವು ಏನೇನು ಸ್ವಲ್ಪ ಅಂದರೆ ಶುಂಠಿ ಬೆಳ್ಳುಳ್ಳಿ ಸ್ವಲ್ಪ ತುರಿದ್ಬಿಟ್ಟು ಹಾಕಿದ್ರೆ ಅದು ಇನ್ನೂ ತುಂಬ ಚೆನ್ನಾಗಿರುತ್ತೆ. 1 ಸ್ಪೂನ್ ಆಗೋಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ನಾವು ಖಾರಕ್ಕೆ ಏನು ಯೂಸ್ ಮಾಡ್ದೇ ಬರೀ ನಾವು ಕಾಳು ಮೆಣಸು ಯೂಸ್ ಮಾಡೋದ್ರಿಂದ ನೀವು ಖಾರ ಸ್ವಲ್ಪ ನೀವು ನೋಡ್ಕೊಂಡು ಹಾಕ್ಕೊಳ್ಳಿ. ಸ್ವಲ್ಪ ಇನ್ನೂ ಸ್ಪೈಸಿ ಬೇಕಂದರೆ ಕಾಳು ಮೆಣಸು ಪುಡಿ ಸ್ವಲ್ಪ ಇನ್ನೂ ಸ್ವಲ್ಪ ನೀವು ಜಾಸ್ತಿ ಸೇರಿಸ್ಕೊಬೋದು. ಶುಂಠಿ ಬೆಳ್ಳುಳ್ಳಿ ಸ್ವಲ್ಪ ರಾಸ್ಮೆಲ್ ಹೋಗ್ಬೇಕಾಗತ್ತೆ. ಶುಂಠಿ ಬೆಳ್ಳುಳ್ಳಿ ಸ್ವಲ್ಪ ರಾಸ್ಮೆಲ್ಲೆಲ್ಲ ಹೋಗಿದೆ. ಇಷ್ಟ ಅಂದರೆ ನಮಗೆ ಸಾಕು ನೋಡಿ. ಈರುಳ್ಳಿ ಎಲ್ಲ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಇದಕ್ಕೆ ನಾನು ಚಿಕನ್ ಸೇರಿಸ್ತಾ ಇದ್ದೀನಿ. ಸ್ಕಿನ್ ಔಟ್ ತೊಗೊಂಡಿರೋದು ನಾನು ಒಂದು 400 ಗ್ರಾಮ್ ಇರಬೇಕಷ್ಟೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಟ್ಬಿಟ್ಟು ಇವಾಗ ಇದಕ್ಕೆ ನಾನು ಕಲ್ಲುಪ್ಪು ಸೇರಿಸ್ತೀನಿ. ಸ್ವಲ್ಪ ಆದಷ್ಟು ನಾವು ಕಲ್ಲುಪ್ಪು ಯೂಸ್ ಮಾಡೋದು ಒಳ್ಳೆಯದು. ನಿಮ್ಗೆ ಯಾವುದು ಅನುಕೂಲ ಆಗುತ್ತೋ ಅದು ಯೂಸ್ ಮಾಡ್ಕೊಳ್ಳಿ. ಚಿಕನ್ ಮಾತ್ರ ಒಂದು 3-4 ಸಲ ಚೆನ್ನಾಗಿ ವಾಶ್ ಮಾಡ್ಕೊಬೇಕಾಗತ್ತೆ. ಇವಾಗ ಇದಕ್ಕೆ ನಾನು ಉಪ್ಪು ಈರುಳ್ಳಿ ಬೇಗ ಸ್ವಲ್ಪ ಸೇರಿಸಿರೋದ್ರಿಂದ ಸ್ವಲ್ಪ ನಾನು ಕಲ್ಲುಪ್ಪೇ ಸೇರಿಸ್ಕೊತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಡೋಣ. ಸ್ವಲ್ಪ ಚಿಕನ್ ಆಗಿರೋ ನೀರಿನ ಅಂಶ ಎಲ್ಲ ಸ್ವಲ್ಪ ಹೋಗಬೇಕು. ಅಲ್ಲಿವರೆಗೂ ಸ್ವಲ್ಪ ನಾವು ನೀರೇನು ಹಾಕೋದು ಬೇಡ. ಹಾಗೆ ಮೀಡಿಯಮ್ ಫ್ಲೇಮಲ್ಲೇ ನಾವು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ತಟ್ಟೆ ಮುಚ್ಚಿಬಿಡೋಣ. ಒಂದು 5ರಿಂದ 10 ನಿಮಿಷ ಒಳಗಡೆ ನಮಗೆ ಬೆಂದೋಗುತ್ತೆ ಚಿಕನ್ನು. ಚಿಕನ್ನು ಚೆನ್ನಾಗಿ ಈ ಥರ ಫ್ರೈ ಆಗಿದೆ ನೋಡಿ. ಅದರಲ್ಲಿರೋ ನೀರಿನ ಅಂಶ ಎಲ್ಲ ನೀರಲ್ಲಿ ಅದರಲ್ಲೇ ಬೇಯ್ಕೊಳುತ್ತೆ ನೋಡಿ. ಚಿಕನ್ ಆಗಿರೋ ನೀರಿನ ಅಂಶನೇ ನೋಡಿ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿಕೊಟ್ಬಿಟ್ಟು ಇನ್ನು ಸ್ವಲ್ಪ ನೀರೆಲ್ಲ ಇದೆ, ಈ ನೀರೆಲ್ಲ ಸ್ವಲ್ಪ ಚೆನ್ನಾಗಿ ಅಬ್ಸರ್ವ್ ಮಾಡ್ಕೊಬೇಕು. ಇನ್ನೊಂದು 2 ನಿಮಿಷ ಸ್ವಲ್ಪ ನಾವು ಮೀಡಿಯಮ್ ಫ್ಲೇಮಲ್ಲೇ ಸ್ವಲ್ಪ ನಾವು ಚಿಕನ್ನ ಚೆನ್ನಾಗಿ ಈರುಳ್ಳಿ ಮತ್ತು ಇದ್ರ ಜೊತೆ ನಾನು ತಟ್ಟೆ ಮುಚ್ಚಿಬಿಟ್ಟು ಚಿಕನ್ನ ಚೆನ್ನಾಗಿ ನೋಡಿ, ಚಿಕನ್ನಲ್ಲಿ ನೀರಿನ ಅಂಶನ ಎಲ್ಲ ನೀಟಾಗಿ ಅದರಲ್ಲೇ ಚಿಕನ್ ಚೆನ್ನಾಗಿ ಬೇಯುತ್ತೆ ಮತ್ತು ನೀರಿನ ಅಂಶ ಎಲ್ಲ ತುಂಬ ಅದೆಲ್ಲ ಫುಲ್ಲು ಅಬ್ಸರ್ವ್ ಮಾಡ್ಕೊಬೇಕು. ಅಲ್ಲಿವರೆಗೂ ಸ್ವಲ್ಪ ನಾವು ಚಿಕನ್ನ ಬೇಯಿಸ್ಕೊಬೇಕಾಗಿದೆ. ಇಷ್ಟ ಆದರೆ ನಮಗೆ ಸಾಕಾಗತ್ತೆ. ನೋಡಿ, ನೀರೆಲ್ಲ ಫುಲ್ಲು ಅಬ್ಸರ್ವ್ ಮಾಡ್ಕೊಬೇಕು ಚಿಕನ್ನು. ಇವಾಗ ಇದಕ್ಕೆ ಈ ಹಂತದಲ್ಲಿ ನಾನು ಒಂದು 2 ಸ್ಪೂನ್ ಆಗಷ್ಟು ನಾನು ಜೀರಿಗೆ ಮತ್ತು ಕಾಳು ಮೆಣಸು ಸೋಂಪಿನ ಪುಡಿ ಸೇರಿಸ್ತಾ ಇದ್ದೀನಿ. ಖಾರ ನೀವು ನೋಡ್ಕೊಂಡು ಆ ಕಡೆ ನಾನು 2 ಸ್ಪೂನ್ ಸೇರಿಸ್ತಾ ಇದ್ದೀನಿ. ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿಕೊಟ್ಬಿಟ್ಟು ಮೀಡಿಯಮ್ ಫ್ಲೇಮಲ್ಲೇ ಒಂದು 2 ನಿಮಿಷ ನಾವು ಫ್ರೈ ಮಾಡಿಕೊಂಡ್ರೆ ನಮ್ಮದು ಪೆಪ್ಪರ್ ಚಿಕನ್ನು ರೆಡಿ ಆಗುತ್ತೆ. ಈ ಟೈಮಲ್ಲಿ ನೀವು ಉಪ್ಪು ಖಾರ ಸ್ವಲ್ಪ ಬೇಕು ಅಂದರೆ ಇನ್ನೊಂಚೂರು ಸೇರಿಸ್ಕೊಬೋದು. ಚೆನ್ನಾಗಿ ನಾನು ಮಿಕ್ಸ್ ಮಾಡಿಕೊಡ್ತಾ ಇದ್ದೀನಿ ಈಗ. ಈಗ ಈ ಟೈಮಲ್ಲಿ ಈ ಥರ ಪುಡಿ ಹಾಕೋದ್ರಿಂದ ಚೆನ್ನಾಗಿ ಉಪ್ಪು ಖಾರ ಪೀಸ್ಗೆ ಚೆನ್ನಾಗಿ ಹಿಡಿಯುತ್ತೆ. ತಿನ್ನೋಕ್ಕೆ ಡ್ರೈ ಡ್ರೈ ಆಗಿ ತುಂಬ ಚೆನ್ನಾಗಿರುತ್ತೆ. ಒಂದೆರಡು ನಿಮಿಷ ತಟ್ಟೆ ಮುಚ್ಚಿಬಿಡೋಣ ಈಗ. ಫ್ರೆಂಡ್ಸ್, ಒಂದು 2 ನಿಮಿಷ ಮೀಡಿಯಮ್ ಫ್ಲೇಮಲ್ಲೇ ನಾನು ನೋಡಿ ಈ ಥರ ಬರುತ್ತೆ ಡ್ರೈ ಪೆಪ್ಪರ್ ಚಿಕನ್ನು, ತುಂಬ ಚೆನ್ನಾಗಿರುತ್ತೆ ನೋಡಿ. ಜ್ವರ ಬಂದಾಗ, ಬಾಯೆಲ್ಲ ಕೆಟ್ಟೋದಾಗ ಈ ಥರ ಡ್ರೈ ಆಗಿ ನೀವು ಮಾಡ್ಕೊಬೋದು. ರಸದ ಜೊತೆ ಆರಾಮಾಗಿ ಪುಡಿ ಫ್ರೆಶ್ಶಾಗಿ ನೀವು ಮಾಡ್ಕೊಂಡಂತೂ ಸೂಪರಾಗಿರುತ್ತೆ. ಒಂದ್ಸತಿ ಟ್ರೈ ಮಾಡಿ ನೋಡಿ. ಚಿಕನ್ ಎಲ್ಲ ನೋಡಿ ಚೆನ್ನಾಗಿ ನೀಟಾಗಿ ಹಿಂಗೆ ಪ್ರೆಸ್ ಮಾಡಿದ್ರೆ ನೋಡಿ ಬೆಂದಿದೆ ಇದು. ನೋಡಿ ಈ ಥರ ಪೀಸ್ ಹಾಕಬೇಕು ನೋಡಿ. ಇಷ್ಟ ಆದರೆ ಈ ಥರ ಆದರೆ ನಮಗೆ ಸಾಕಾಗುತ್ತೆ. ಇವಾಗ ಸ್ಟವ್ ಆಫ್ ಮಾಡಿಬಿಟ್ಟು ನಾವು ಇದಕ್ಕೆ ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ನಿಂಬೆ ರಸ ಸೇರಿಸ್ಬೇಕಾಗುತ್ತೆ. ಸ್ಟವ್ ಆಫ್ ಮಾಡಿದ್ದೀನಿ ನಾನು. ಸ್ವಲ್ಪ ಕೊತ್ತಂಬರಿ, ಒಂದು ಸ್ವಲ್ಪ ನಾನು ನಿಂಬೆ ರಸ ಸೇರಿಸ್ತಾ ಇದ್ದೀನಿ. ಒಂದು ಸ್ವಲ್ಪ ನಿಂಬೆ, ಯಾಕಂದರೆ ಚಿಕನ್ ಪೆಪ್ಪರ್ ಎಲ್ಲ ಸ್ವಲ್ಪ ಹೀಟ್ ಆಗಿರೋದ್ರಿಂದ ಸ್ವಲ್ಪ ಬ್ಯಾಲೆನ್ಸ್ ಆಗುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡಿಕೊಟ್ರೆ ಡ್ರೈ ಪೆಪ್ಪರ್ ಚಿಕನ್ನು ರೆಡಿಯಾಗಿದೆ. ನೋಡಿ, 2 ಸ್ಪೂನ್ ಆಗಷ್ಟು ಪುಡಿ ಇಡಿಸಿದೆ. ನೀವು ಬೇಕು ಅಂದರೆ ಖಾರ ಇನ್ನೊಂಚೂರು ನೀವು ನೋಡಿ ಹಾಕೊಂಬೋದು. ಸಿಂಪಲ್ಲಾಗಿ ಈಸಿಯಾಗಿ ಒಂದು ಡ್ರೈ ಪೆಪ್ಪರ್ ಚಿಕನ್ನು ರೆಡಿಯಾಗಿದೆ. ನೀವು ಒಂದ್ಸತಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. Thank you.